ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ ಪಂಚಾಯಿತಿಗೆ ಸೇರುವ ಹಂದರಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಒಂಬತ್ತರಲ್ಲಿ ಸುಮಾರು ಹತ್ತು ಎಕರೆ ಇಪ್ಪತ್ತು ಗುಂಟೆ ಜಮೀನು ಇದ್ದು, ಈ ಜಮೀನಿನಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕರ ಹೆಸರಿನಲ್ಲಿ ಏಳು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಎರಡ್ ಸಾವಿರದ ಹನ್ನೆರಡರ ಇಸ್ವಿಯಲ್ಲಿ ಹಂದರಹಳ್ಳಿ ಗ್ರಾಮದ ಬಡವರಿಗೆ ಖಾಲಿ ನಿವೇಶನಗಳಿಗೆ ಮೀಸಲಿಟ್ಟಿರುತ್ತಾರೆ. ಆದರೆ ಈಗಿನ ಭೂಮಿಯಲ್ಲದೆ ಆ ಜಮೀನನ್ನು ಒತ್ತುವರಿ ಮಾಡಿ ಸರ್ವೆ ನಂಬರ್ ಇನ್ನೂರ ಮೂವತ್ಮೂರು, ಇನ್ನೂರ ಮೂವತ್ನಾಲ್ಕು ಎಂದು ಪಹಣಿ ಮಾಡಿಸಿರುತ್ತಾರೆ. ಇದರ ಅನ್ಯಾಯವನ್ನ ಊರಿನ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿರುತ್ತಾರೆ ಮತ್ತು ಜಿಲ್ಲಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ವಿಚಾರಿಸಿ ಖಾಲಿ ನಿವೇಶನಗಳನ್ನ ಬಡವರಿಗೆ ಮಂಜೂರು ಮಾಡಿರುತ್ತಾರೆ. ಇಷ್ಟಾದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಗ್ರಾಮಕ್ಕೆ ಬರದೆ ನಿರ್ಲಕ್ಷ್ಯ ತೋರುತ್ತಿದ್ದಾರೆ ಎಂದು ಓಂಕಾರ ಸೇವಾ ಟ್ರಸ್ಟ್ ಸಂಸ್ಥಾಪಕ ಹಾಗೂ ಅದೇ ಗ್ರಾಮಸ್ಥರಾದ ಮುನಿಯಪ್ಪನವರು ತಿಳಿಸಿರುತ್ತಾರೆ. ರಿಪೋರ್ಟರ್ ನವೀನ್ ಗರುಡ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ರೆಕಾರ್ಡಿಂಗ್ ಆಗಲ್ಲ, ರೀಡಿಂಗ್ ಅಲ್ವಾ, ದಾಖಲೆ ಬೇಕಲ್ಲ.
ನಮಗೆ ಸಂಬಂಧನೇ ಬರಲ್ಲ ಅಂತ
ಹೇಳಕ್ ಬರೋದೇ ಇಲ್ಲ, ಸಾಧ್ಯನೇ ಇಲ್ಲ. ಎಲ್ಲ ಡಿಪಾರ್ಟ್ಮೆಂಟ್ ಬರುತ್ತೆ.
ನನಗೆ ಬರೋದೇ ಇಲ್ಲ
ಅಳತೆ ಮಾಡೋರು ಅಳತೆ ಮಾಡೋರು ಡಿಪಾರ್ಟ್ಮೆಂಟ್ ಯಾವುದು? ನಂಗೆ ಬರಲ್ಲ ಅಂದ್ರೆ ಏನರ್ಥ? ತಪ್ಪಲ್ವಾ?
ಅದು ಅಧಿಕಾರಿಗಳು ಅದ್ರ ಅದು ಕರೆಸಿ ಅಲ್ಲಲ್ಲ, ಅದು ಕರೆಸಿ
ಅಲ್ಲ ಅಲ್ಲ ಅದು ಆರ್ I sir phone ಮಾಡಿದಾಗ ಆ ಥರ ಹೇಳಿರೋದು.
ಆಯ್ತು, ಅದು ಏನು ನೆನ್ನೆ ಮತ್ತೆ ಕಳಿಸ್ತೀನಿ ತಹಶೀಲ್ದಾರ್ಗೆ, ಏನು ಉತ್ತರ ಬರ್ತದೆ ನೋಡೋಣ.
ಅದು ಅಧಿಕಾರಿ.
ಸ್ಟೇಷನ್ ಒಂದು ಲೆಟರ್ ಬೇಕಾದ್ರೆ ಕಳಿಸ್ತೀನಿ.
ಬೇಕೇ ಬೇಕು, ನ್ಯಾಯ ಬೇಕು.
ಓ ಸಮಾಧಾನ.
ಆಯ್ತು, ಯಾರಿಗೂ ಅನ್ಯಾಯ ಮಾಡಿಲ್ಲ ಯಾರು.
ಆದಷ್ಟು ಬೇಗ ಇದೆಲ್ಲ ತೆರವು ಮಾಡ್ಬಿಟ್ಟು ನಮ್ಗೆಲ್ಲ ಒಂದು ನಿವೇಶನ ಕೊಟ್ಬಿಟ್ರೆ ನಿಮ್ಮ ಉಪಕಾರ. ಆದಷ್ಟು ಬೇಗ ಇದು ತೆರವು ಮಾಡ್ಕೊಡ್ತೀನಿ.
ಬಡವರೆಲ್ಲ ಹೋಗಿ ಅಲ್ಲಿ ಏನ್ ಬೇಕಾ.
ನಾನು ನಿಮ್ಮ ಪ್ರೀತಿಯ ಮನೆ ಮಗ ಶ್ರೀ ಓಂಕಾರ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಹಾಗೂ ಅಧ್ಯಕ್ಷ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಈ ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂದರೆ, ನಮ್ಮ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ ಬೂದಿಗೆರೆ ಗ್ರಾಮದ ಬೂದಿಗೆರೆ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಅಂದ್ರಳ್ಳಿ ಗ್ರಾಮದ ಸರ್ಕಾರಿ ಜಾಗ ಗೋಮಾಳ ಜಾಗ ನೂರ ಒಂಬತ್ತರಲ್ಲಿ ಹತ್ತುವರೆ ಎಕರೆ ಜಮೀನಿದ್ದು, ಸರ್ಕಾರಿ ಜಮೀನು ಇದ್ದು, ಅದರಲ್ಲಿ ಕಾರ್ಯನಿರ್ವಾಹಕ ಹೆಸರಿಗೆ ನಮ್ಮ ಡಿ ಸಿ ಸಾಹೇಬರು ಏಳುವರೆ ಎಕರೆ ಬರೀತಾರೆ, ಆರ್ಡರ್ ಮಾಡ್ತಾರೆ. ಏನಂತ, ಬಡವರಿಗೆ ನಿವೇಶನಗಳನ್ನು ಹಂಚೋದಿಕ್ಕೆ ನಮ್ಮ ಕಾರ್ಯನಿರ್ವಾಹಕ ಹೆಸರು ಹೆಸರಿಗೆ ಬರೀತಾರೆ. ಅವರ ಹೆಸರಲ್ಲಿ ಕೂಡ ಪಾಣಿನೂ ಸಹ ಬರ್ತೈತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಆರ್ಡರ್ ಮಾಡಿರುವಂಥ ಕಾಪಿ. ಎರಡು ಸಾವಿರದ ಹನ್ನೆರಡರಲ್ಲಿ ಅದಕ್ಕೊಂದು ಕ್ಲಚ್ ರೆಡಿ ಮಾಡಿ ಅದನ್ನು ಸೈಟ್ಗಳನ್ನು ವಿಂಗಡಿಸಿ ತರ್ಟಿ ಫಾರ್ಟಿ ಸೈಟ್ ಮಾಡಿ ಅದಕ್ಕೆ ನಂಬರ್ ಸಹ ಕೊಟ್ಟಿರ್ತಾರೆ. ಇದು ಅಧಿಕಾರಿಗಳು ಯಾರಿಗೆ ಹಕ್ಕುಪತ್ರ ಕೊಡದೆ ಅವರ ಹ್ಯಾಂಡ್ ಓವರಲ್ಲಿ ಮಾಡ್ಕೊಂಡಿರ್ತಾರೆ. ಆಗ ಹಲವಾರು ಇಂತ್ರಳ್ಳಿ ಗ್ರಾಮದಲ್ಲಿರುವ ಕುಖ್ಯಾತ ಭೂಗಳ್ಳರಾದ ಭೂಗಳ್ಳರು ಹಲವಾರು ಅಧಿಕಾರಿಗಳ ಹೆಸರಿನಲ್ಲಿರುವಂತಹ ಜಾಗವನ್ನೇ ಕಬ್ಬಳಿಸೋದಕ್ಕೆ ಹದ್ದಿನ ಕಣ್ಣಾಕ್ತಾರೆ. ಆಗ ಹದ್ದಿನ ಕಣ್ಣಾಕಿ ಕಲ್ಲಿನ ಕಾಂಪೌಂಡನ್ನು ನಿರ್ಮಿಸಲು ಮುಂದಾಗ್ತಾರೆ. ಆಗ ಸ್ಥಳೀಯರು ಹಾಗೂ ನಮ್ಮ ಓಂಕಾರ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಎಲ್ಲ ಬೂದಿಗೆರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಹೋಗಿ ಅವರ ಗಮನಕ್ಕೆ ಹಾಕ್ತಾರೆ. ಈ ಥರ ನಮ್ಮ ಅಧಿಕಾರಿಗಳ, ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳ ಹೆಸರಿನಲ್ಲಿರುವಂಥ ಜಾಗಕ್ಕೆ ಕಾಂಪೌಂಡನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಅದು ಬಂದ ತಕ್ಷಣ ನಿಲ್ಲಿಸಿ ಅಂತ ಹೇಳ್ತಾರೆ. ಆಗ ಪಿ ಡಿ ಒ ಸಾಹೇಬರು ತಕ್ಷಣ ಅಲ್ಲಿಗೆ ಬಂದು ಜಾಗವನ್ನು ನೋಡಿ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿದ ನಂತರ ಆಗ ಪಿ ಡಿ ಒ ಸಾಹೇಬರು ಒಂದು ಮಾತನ್ನು ಹೇಳ್ತಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೇ ಅವರು ಒಂದು ಅರ್ಜಿಯನ್ನು ಹಾಕಿರ್ತಾರೆ. ಯಾರು ಕುಖ್ಯಾತ ಭೂಗಳರಿದ್ದಾರಲ್ಲ, ಅವರು ಪೋಡಿಗೆ ಹಾಕೊಂಡಿರ್ತಾರೆ. ಆಗ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಆ ಪೋಡಿ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಅವರಿಗೆ ಕೊಟ್ಟಿರ್ತಾರೆ ತಾಲೂಕು ಆಫೀಸ್ಗೆ. ಮತ್ತು ನಮ್ಮ ಪಿ ಡಿ ಒ ನಮ್ಮ.